Dear students and parents, welcome to Kalarava Tutorials Chitradurga. Students, ಈ ವಿಡಿಯೋದಲ್ಲಿ ನಾವಿವಾಗ ನಮ್ಮ ಒಂದು ಆನ್ಲೈನ್ ಕ್ಲಾಸ್ನಲ್ಲಿ ನಡೀತಾ ಇರ್ತಕ್ಕಂತಹ ಒಂದು ವಿಷಯಗಳ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತಾ ಇದ್ದೇನೆ. ಕಲರವ ಟ್ಯುಟೋರಿಯಲ್ಸಿಂದ S S L C, Navodaya, N M M S ಈ ಎಲ್ಲ ಪ್ರವೇಶ ಪರೀಕ್ಷೆಗಳಿಗೆ ಕೋಚಿಂಗನ್ನು, ಆನ್ಲೈನ್ ಕೋಚಿಂಗ್ ಕ್ಲಾಸನ್ನು ನಡೆಸ್ತಾ ಇದ್ದೀವಿ. ಸೊ ಜೊತೆಗೆ ಇಡೀ ರಾಜ್ಯದಲ್ಲೇ ಆನ್ಲೈನ್ ಕ್ಲಾಸ್ನಿಂದ ಟಾಪರ್ಸ್ಗಳನ್ನು ನೀಡ್ತಾ ಇರ್ತಕ್ಕಂತಹ ಹೆಮ್ಮೆಯ ಸಂಸ್ಥೆ Kalarava Tutorials ಆಗಿದೆ ಅಂತಕ್ಕಂಥದ್ದನ್ನು ಇಲ್ಲಿ ನಿಮಗೆ ತಿಳಿಸ್ತಾ, ಸೊ ನಾಲ್ಕನೇ ತರಗತಿ ವಿದ್ಯಾರ್ಥಿಗಳಿಗೆ ಏನು ನಾಲ್ಕನೇ ತರಗತಿ ಪಾಸ್ ಆಗಿದ್ದಾರೆ, ಐದನೇ ತರಗತಿ ಪಾಸ್ ಆಗಿದ್ದಾರೆ, ಅವರಿಗೆ ಆರನೇ ತರಗತಿಯಿಂದ ಉಚಿತ ಶಿಕ್ಷಣದ ವ್ಯವಸ್ಥೆಗಳು ನಮ್ಮ ರಾಜ್ಯದಲ್ಲಿ ಬಹಳಷ್ಟಿದ್ದಾವೆ. ಆ ಒಂದು ಪ್ರವೇಶ ಪರೀಕ್ಷೆಗಳಿಗೆ ಕೋಚಿಂಗನ್ನು ನಾವು ಪ್ರತಿ ಸಲ ನೀಡ್ತಾ ಬರ್ತಾ ಇದ್ದೀವಿ. ಬಹಳಷ್ಟು ಸಾಧನೆಗಳನ್ನು ಸಹ ಇಲ್ಲಿ ಮಾಡಿದ್ದೇವೆ. ಎಷ್ಟೋ ಜನ ವಿದ್ಯಾರ್ಥಿಗಳು ಸೆಲೆಕ್ಟ್ ಆಗಿದ್ದಾರೆ. ನವೋದಯ ಪ್ರವೇಶ ಪರೀಕ್ಷೆ, ಆದರ್ಶ ಶಾಲಾ ಪ್ರವೇಶ ಪರೀಕ್ಷೆ, ಸೈನಿಕ ಶಾಲಾ ಪ್ರವೇಶ ಪರೀಕ್ಷೆ, ಮುರಾರ್ಜಿ ಶಾಲಾ ಪ್ರವೇಶ ಪರೀಕ್ಷೆ, ಕಿತ್ತೂರು ರಾಣಿ ಚೆನ್ನಮ್ಮ ಶಾಲಾ ಪ್ರವೇಶ ಪರೀಕ್ಷೆ, ಈಗ ಇದರ ಜೊತೆಗೆ ಪ್ರತಿಷ್ಠಿತ ಶಾಲಾ ಪ್ರವೇಶ ಪರೀಕ್ಷೆಯ ಒಂದು ಕೋಚಿಂಗ್ ಕ್ಲಾಸನ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಬನ್ನಿ ನೋಡ್ತಾ ಹೋಗೋಣ. ಈ ಒಂದು ಪ್ರತಿಷ್ಠಿತ ಶಾಲಾ ಪ್ರವೇಶ ಪರೀಕ್ಷೆಯ ಒಂದು ಡೀಟೇಲ್ಸನ್ನು ನಮಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ನೀಡ್ತಾ ಹೋಗ್ತಾ ಇದ್ದೇನೆ. ಸೊ ಇದರ ಬಗ್ಗೆ ಆನ್ಲೈನ್ ಮತ್ತು ಆಫ್ಲೈನ್ ಕೋಚಿಂಗ್ ಕ್ಲಾಸ್ ಕೂಡ ನಮ್ಮ ಒಂದು ಕಲರವ ಟ್ಯುಟೋರಿಯಲ್ಸಿಂದ ನಡೀತಾ ಇದೆ. ವಿದ್ಯಾರ್ಥಿಗಳೇ, ಅದಕ್ಕೂ ಮುಂಚೆ ನಮ್ಮ Kalarava Tutorials ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡೋದನ್ನು ಮರಿಬೇಡಿ. ಯೂಟ್ಯೂಬ್ನಲ್ಲಿ Kalarava Tutorials Chitradurga ಅಂತ ಹೊಡೆದ್ರೆ ನಿಮಗೆ ನೇರವಾಗಿ ನಿಮಗೆ ಅವಶ್ಯಕತೆ ಇರತಕ್ಕಂತಹ ಭಾಳಷ್ಟು ವಿಡಿಯೋಗಳು, ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳು ದೊರೀತವೆ. ಬನ್ನಿ ಈಗ ನೋಡ್ತಾ ಹೋಗೋಣ ಪ್ರತಿಷ್ಠಿತ ಶಾಲಾ ಪ್ರವೇಶ ಪರೀಕ್ಷೆಯ ಬಗ್ಗೆ ಡೀಟೇಲ್ಸನ್ನು ನಿಮಗೆ ಕೊಡ್ತಾ ಹೋಗ್ತಾ ಇದ್ದೇನೆ. ಈ ಒಂದು ಪ್ರತಿಷ್ಠಿತ ಶಾಲೆಗಳ ದಾಖಲಾತಿಗೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಪ್ರವೇಶ ಪರೀಕ್ಷೆಯನ್ನು ನಡೀತಾ ಇದೆ. ಯಾವ ಶಾಲೆಗಳಿಗೆ ಪ್ರವೇಶ ದೊರೆಯುತ್ತೆ ಈ ಒಂದು ಪರೀಕ್ಷೆಯಿಂದ ಅಂತಂದರೆ, ನಿಮ್ಮ ತಾಲೂಕು, ಜಿಲ್ಲೆ ನ ಹತ್ತಿರದ ನಗರಗಳಲ್ಲಿರ್ತಕ್ಕಂತಹ ಅನುದಾನ ರಹಿತ ಪ್ರೈವೇಟ್ ಶಾಲೆಗಳು, ಏನು ಅತಿ ಹೆಚ್ಚು ದುಡ್ಡನ್ನು ಕೊಟ್ಟು ಹೋಗಬೇಕು ಅಂತಕ್ಕಂತಹ ಪ್ರತಿಷ್ಠಿತ ಶಾಲೆಗಳಿದಾವೋ ಅಂತಹ ಶಾಲೆಗಳಿಗೆ ಉಚಿತವಾಗಿ ಶಿಕ್ಷಣವನ್ನು ಪಡೆಯೋದಕ್ಕೆ ಈ ಒಂದು ಪ್ರವೇಶ ಪರೀಕ್ಷೆ ಸಹಾಯವನ್ನು ಮಾಡ್ತದೆ. ಯಾರು ಈ ಪ್ರವೇಶ ಪರೀಕ್ಷೆಯಲ್ಲಿ ಸೆಲೆಕ್ಟ್ ಆಗ್ತಾರೋ ಅಂಥವರಿಗೆ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಉಚಿತವಾದಂತಹ ಒಂದು ಶಿಕ್ಷಣ ಸಿಗ್ತಾ ಹೋಗ್ತದೆ. ಇನ್ನು ಈ ಒಂದು ಪರೀಕ್ಷೆಯನ್ನು ನಡೆಸ್ತಕ್ಕಂಥವ್ರು ಯಾರಪ್ಪ ಅಂತಂದರೆ, ಪ್ರ ಈ ಪ್ರತಿಷ್ಠಿತ ಶಾಲೆಗಳ ಪ್ರವೇಶ ಪರೀಕ್ಷೆಯನ್ನು ನಡೆಸ್ತಕ್ಕಂಥವ್ರು ಸಮಾಜ ಕಲ್ಯಾಣ ಇಲಾಖೆ ಬೆಂಗಳೂರು. ಇವರ ಮಾರ್ಗಸೂಚಿಯಂತೆ ಆಯಾ ಜಿಲ್ಲೆಗಳಲ್ಲಿ ಇರ್ತಕ್ಕಂತಹ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಅಂದರೆ ಡಯಟ್ನಿಂದ ಪರೀಕ್ಷೆಯನ್ನು ನಡೆಸ್ತಾರೆ. ಇದರ ಉದ್ದೇಶಗಳೇನು? ಈ ಪ್ರತಿಷ್ಠಿತ ಶಾಲೆಗಳ ಪ್ರವೇಶ ಪರೀಕ್ಷೆಯ ಉದ್ದೇಶಗಳೇನಪ್ಪ ಅಂದರೆ, ಆಯಾ ಜಿಲ್ಲಾ ವ್ಯಾಪ್ತಿಯಲ್ಲಿನ ಪ್ರತಿಷ್ಠಿತ ಶಾಲೆಗಳಿಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಪ್ರವೇಶ ಅವಕಾಶವನ್ನು ಕಲ್ಪಿಸ್ತಕ್ಕಂಥದ್ದು ಇದರ ಉದ್ದೇಶ ಆಗಿದೆ. ಇನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಉತ್ತಮ ವಿದ್ಯಾಭ್ಯಾಸದ ಅವಕಾಶವನ್ನು ಒದಗಿಸ್ತಕ್ಕಂಥದ್ದು ಸಹ ಈ ಒಂದು ಪರೀಕ್ಷೆಯ ಉದ್ದೇಶ ಆಗಿರ್ತಕ್ಕಂಥದ್ದು. ಯಾರು ಈ ಪರೀಕ್ಷೆಯನ್ನು ಬರೀಬಹುದು ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸರ್ಕಾರದಿಂದ ಮಾನ್ಯತೆ ಪಡೆದ ಯಾವುದೇ ಒಂದು ಶಾಲೆಯಲ್ಲಿ ಐದನೇ ತರಗತಿಯಲ್ಲಿ ಉತ್ತೀರ್ಣರಾಗಿರುವಂತಹ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳು ಈ ಪರೀಕ್ಷೆಗೆ ಅರ್ಹರಾಗಿರ್ತಾರೆ, ಪರೀಕ್ಷೆ ಬರೀಲಿಕ್ಕೆ ಅರ್ಹತೆಯನ್ನು ಪಡೆದಿರ್ತಾರೆ. ಜೊತೆಗೆ ಅವರ ಪೋಷಕರ ವಾರ್ಷಿಕ ವರಮಾನ ಎರಡೂವರೆ ಲಕ್ಷಕ್ಕಿಂತ ಹೆಚ್ಚು ಇರಬಾರ್ದು, ಎರಡೂವರೆ ಲಕ್ಷದ ಒಳಗಿರಬೇಕು ಆದಾಯದ ಮಿತಿ. ಇನ್ನು ಐದನೇ ತರಗತಿಯಲ್ಲಿ ಶೇಕಡ ಅರವತ್ತಕ್ಕಿಂತ ಹೆಚ್ಚು ಅಂಕ ಪಡೆದಿದ್ದರೆ ಅಂತಹ ವಿದ್ಯಾರ್ಥಿಗಳಿಗೆ ಮೊದಲ ಆದ್ಯತೆಯನ್ನು ಈ ಒಂದು ಪ್ರವೇಶ ಪರೀಕ್ಷೆಯಲ್ಲಿ ನೀಡಲಾಗ್ತದೆ. ಇನ್ನು ಈ ಒಂದು ಪರೀಕ್ಷೆಯಲ್ಲಿ ಯಾರಿಗೆ ಹೆಚ್ಚು ಆದ್ಯತೆಯನ್ನು ನೀಡಲಾಗ್ತದೆ ಅಂತಂದರೆ ಪೌರ ಕಾರ್ಮಿಕರ ಮಕ್ಕಳು, ಸಫಾಯಿ ಕರ್ಮಚಾರಿಕರ ಕರ್ಮಚಾರಿಗಳವರ ಮಕ್ಕಳು, ಸ್ಮಶಾನದಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಮಕ್ಕಳು, ದೇವದಾಸಿಯವರ ಮಕ್ಕಳು, ಅಂಗವಿಕಲತೆಯನ್ನು ಹೊಂದಿರುವವರು, ಕೋವಿಡ್ ಹತ್ತೊಂಬತ್ತರಿಂದ ಹತ್ತೊಂಬತ್ತರ ಪ್ರಕೃತಿ ವಿಕೋಪದಿಂದ ತಂದೆಯನ್ನು ಕಳೆದುಕೊಂಡಂತಹ ಮಕ್ಕಳು, ಸಿಂಗಲ್ ಫ್ಯಾಮಿಲಿ ಮಕ್ಕಳು, ಯೋಜನಾ ನಿರಾಶ್ರಿತರ ಮಕ್ಕಳು, ಮಾಜಿ ಸೈನಿಕರ ಮಕ್ಕಳು, ಕೊಳಗೇರಿಗಳಲ್ಲಿ ವಾಸಿಸಿರುವಂತಹ ಮಕ್ಕಳು, ಕೃಷಿ ಕಾರ್ಮಿಕರ ಮಕ್ಕಳು, ಸಾಲಬಾಧೆಯಿಂದ ಆತ್ಮಹತ್ಯೆಗೆ ಗುರಿಯಾದವರ ಮಕ್ಕಳು, ದೌರ್ಜನ್ಯದಲ್ಲಿ ನೊಂದವರ ಮಕ್ಕಳು, ಜೀತ ವಿಮುಕ್ತ ಮಕ್ಕಳು, ಇವರಲ್ಲಿ ಅತಿ ಪ್ರಥಮ ಆದ್ಯತೆಯನ್ನು ಇವರಿಗೆ ನೀಡಲಾಗ್ತದೆ. ಸೊ ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂತಹ ಪ್ರಮುಖ ಅಂಶಗಳು ಯಾವಪ್ಪ, ಪ್ರಮುಖ ದಿನಾಂಕಗಳನ್ನು ಗಮನಿಸ್ರಿ. ಸೊ ಈಗ ಆಲ್ರೆಡಿ ಆನ್ಲೈನ್ ಅರ್ಜಿ ಪ್ರಾರಂಭ ಆಗಿದೆ. ಹದಿನೈದನೇ ತಾರೀಕಿನಿಂದ ಆಲ್ರೆಡಿ ಅರ್ಜಿ ಹಾಕಲಿಕ್ಕೆ ಪ್ರಾರಂಭ ಆಗಿದೆ. ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಮೂರನೇ ತಾರೀಕು, ಮೇ ತಿಂಗಳ ಮೂರನೇ ತಾರೀಕು ಕೊನೆಯ ದಿನಾಂಕ ಇರ್ತಕ್ಕಂಥದ್ದು. ಅರ್ಜಿಗಳ ಪರಿಶೀಲನೆ ಐದನೇ ತಾರೀಕು ನಡೀತದೆ. ಪ್ರವೇಶ ಪರೀಕ್ಷೆ ಒಂಬತ್ತನೇ ತಾರೀಕು ನಡೀತದೆ ಮೇ ಒಂಬತ್ತಕ್ಕೆ. ಪ್ರವೇಶ ಪರೀಕ್ಷೆಯ ಫಲಿತಾಂಶ ಹದಿಮೂರನೇ ತಾರೀಕು ಘೋಷಣೆ ಆಗ್ತದೆ. ಅರ್ಹ ವಿದ್ಯಾರ್ಥಿಗಳನ್ನು ಕೌನ್ಸಿಲಿಂಗ್ ಮೂಲಕ ಆಯ್ಕೆ ಮಾಡ್ತಕ್ಕಂಥದ್ದು ಹದಿನೇಳನೇ ತಾರೀಕು ಮೇ ಹದಿನೇಳು. ಆಯ್ಕೆ ಆದಂತಹ ಶಾಲೆಗೆ ದಾಖಲಾಗಲು ಕೊನೆಯ ದಿನಾಂಕ ಮೂವತ್ತೊಂದನೇ ತಾರೀಕು ಇರ್ತದೆ. ಸೊ ಇದಿಷ್ಟು ದಿನಾಂಕಗಳನ್ನು ನೆನ್ಪಿಟ್ಕೊಳ್ರಿ. ಇನ್ನು ಅರ್ಜಿ ಸಲ್ಲಿಸಲಿಕ್ಕೆ ಅವಶ್ಯಕ ಮಾಹಿತಿಗಳು ಏನೇನು ಬೇಕಪ್ಪ ಅಂತಂದರೆ ವಿದ್ಯಾರ್ಥಿಯ ಹೆಸರು, ಸ್ಟೂಡೆಂಟ್ ವಿದ್ಯಾರ್ಥಿಯ ಆಧಾರ್ ಸಂಖ್ಯೆ, ಆಧಾರ್ ಕಾರ್ಡ್ನ ಸಂಖ್ಯೆ, ಜನ್ಮ ದಿನಾಂಕ, ಜಾತಿ ಪ್ರಮಾಣ ಪತ್ರದ ಸಂಖ್ಯೆ, R D number, income certificate ಆದಾಯ ಮತ್ತು ಪ್ರಮಾಣ ಪತ್ರದ ಸಂಖ್ಯೆ, ಆರ್ ಡಿ ನಂಬರು, ತಂದೆಯ ಅಥವಾ ತಾಯಿಯ ಹೆಸರು, ಇವೆಲ್ಲವನ್ನು ಸಹ ಅರ್ಜಿಯಲ್ಲಿ ತುಂಬಿಕೊಡಬೇಕು. ಕಾಯಂ ವಿಳಾಸ, ಜೆಂಡರ್ ಹುಡುಗ ಅಥವಾ ಹುಡುಗಿ, ಪೇರೆಂಟ್ಸ್ ಡೀಟೇಲ್ಸು, ತಂದೆ ಇದ್ದಾರಾ ತಾಯಿ ಇದ್ದಾರಾ ಅದರ ಬಗ್ಗೆ ಡೀಟೇಲ್ಸು, ತಂದೆ ತಾಯಿಯ ಉದ್ಯೋಗ, ಮೊಬೈಲ್ ಸಂಖ್ಯೆ, ಈ ಹಿಂದೆ ವ್ಯಾಸಂಗ ಮಾಡಿದ ತರಗತಿ ಮತ್ತು ತೇರ್ಗಡೆಗೊಂಡಂತಹ ಶ್ರೇಣಿ, ಇವೆಲ್ಲವನ್ನೂ ಸಹ ನೀವು ಅರ್ಜಿಯನ್ನು ತುಂಬಿಸಿ ಸಮಾಜ ಕಲ್ಯಾಣ ಇಲಾಖೆಯ ಆಯಾ ಇಲಾಖೆಗೆ ನೀವು ತಗೊಂಡೋಗಿ ಕೊಟ್ಟರೆ ಅಲ್ಲೇ ಅರ್ಜಿಯನ್ನು ಹಾಕ್ತಾರೆ. ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಹೊರಗಡೆ ಎಲ್ಲೂ ಅವಕಾಶ ಇಲ್ಲ.
ಆನ್ಲೈನ್ನಲ್ಲಿ ಅರ್ಜಿ ಹಾಕಬೇಕಾದ್ರೂ ಸಹ ಅವರ ಒಂದು ಇಲಾಖೆಯಲ್ಲೇ ನಿಮಗೆ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ, ಹೊರಗಡೆ ಎಲ್ಲೂ ಇಲ್ಲ. ಇಷ್ಟು ವಿಷಯಗಳನ್ನು ತಗೊಂಡೋಗಿ ಮಾಹಿತಿಯನ್ನು ತುಂಬಿಕೊಡಬೇಕು. ಇದರ ಜೊತೆಗೆ ಅರ್ಜಿಯೊಂದಿಗೆ ಒಂದಷ್ಟು ಜೆರಾಕ್ಸ್ ಕಾಪಿಗಳನ್ನು ಕೊಡಬೇಕಾಗ್ತದೆ. ಯಾವ್ಯಾವ ಲಗತ್ತುಗಳನ್ನು ಸೇರಿಸಿ ಕೊಡಬೇಕು ಅಂತಂದರೆ ವಿದ್ಯಾರ್ಥಿಯ ಆಧಾರ್ ಕಾರ್ಡ್ನ ಜೆರಾಕ್ಸ್, ವಿದ್ಯಾರ್ಥಿಯ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರದ ಜೆರಾಕ್ಸು, ನಾಲ್ಕು ಪಾಸ್ಪೋರ್ಟ್ ಸೈಜ್ ಫೋಟೋ, ಶಾಲಾ ದಾಖಲಾತಿ ಪ್ರತಿ ಪ್ರಮಾಣ ಪತ್ರ ಮತ್ತು ನಿವಾಸಿ ಪ್ರಮಾಣ ಪತ್ರ, ತಂದೆ ತಾಯಿಯ ಆಧಾರ್ ಕಾರ್ಡ್ ಪ್ರತಿ, ಜಿ ಜೊತೆಗೆ ಮೀಸಲಾತಿಯನ್ನು ಪಡೆಯೋದಾದರೆ ಈ ಕೆಳಗಡೆ ಕೆಳಕಂಡ ಒಂದು ಇದರಲ್ಲಿ ಮೀಸಲಾತಿಯನ್ನು ಪಡೆಯೋದಾದರೆ ಅದರ ಪ್ರಮಾಣ ಪತ್ರ. ನಾನೀಗ ಆಲ್ರೆಡಿ ಹೇಳಿದ್ನಲ್ಲ ಯಾವ್ಯಾವುದಕ್ಕೆ ಹೆಚ್ಚಿನ ಆದ್ಯತೆ ಕೊಡ್ತಾರೋ ಅದರ ಮೀಸಲಾತಿ ಪಡೀಲಿಕ್ಕೆ ಅದರ ಪ್ರಮಾಣ ಪತ್ರ, ಇದಿಷ್ಟನ್ನು ಸಹ ಅರ್ಜಿಯ ಜೊತೆಗೆ ಸೇರಿಸಿ ಕೊಡಬೇಕಾಗ್ತದೆ. ಇನ್ನು ಈ ಪರೀಕ್ಷೆಯಲ್ಲಿ ಆಯ್ಕೆಯಾದರೆ ಆಗ್ತಕ್ಕಂತಹ ಅನುಕೂಲಗಳೇನಪ್ಪ ಅಂದರೆ, ಈ ಒಂದು ಪರೀಕ್ಷೆಯನ್ನು ಬರೆದು ಯಾರು ಹೆಚ್ಚಿನ ಅಂಕಗಳನ್ನು ಗಳಿಸಿ ಆಯ್ಕೆ ಆಗ್ತಾರೋ ಅಂಥವರಿಗೆ ಆರನೇ ತರಗತಿಯಿಂದ ಎರಡನೇ ಪಿ ಯು ಸಿಯವರೆಗೆ ಉಚಿತ ಶಿಕ್ಷಣ ಸಿಗುತ್ತೆ. ಆ ಶಾಲೆಯಲ್ಲಿ ಏನು ಫೀಸ್ ಇರುತ್ತೋ, ಸ್ಟೂ ಯೂನಿಫಾರಮ್ದಿರ್ಬೋದು, ಬುಕ್ಸ್ದಿರ್ಬೋದು, ಬಸ್ಸಿಂದಿರ್ಬೋದು, ಅಥವಾ ವಸತಿ ಸಹಿತ ಇದ್ದರೆ ವಸತಿದಿರ್ಬೋದು, ಎಲ್ಲ ವ್ಯವಸ್ಥೆಗಳ ಒಂದು ಉಚಿತವಾಗಿ ಸಿಗ್ತದೆ. ಈ ಎಲ್ಲ ಹಣವನ್ನು ಸರ್ಕಾರದಿಂದ ಭರಿಸ್ತದೆ. ಆ ವಿದ್ಯಾರ್ಥಿ ಸಂಪೂರ್ಣವಾಗಿ ಆರನೇ ತರಗತಿಯಿಂದ ಪಿ ಯು ಸಿವರೆಗೆ ಕಲಿತಕ್ಕಂತಹ ಎಲ್ಲ ಒಂದು ಶಿಕ್ಷಣದ ಒಂದು ಖರ್ಚನ್ನು ಸರ್ಕಾರದಿಂದ, ಸಮಾಜ ಕಲ್ಯಾಣ ಇಲಾಖೆಯಿಂದ ಭರಿಸ್ತಾ ಇದ್ದಾರೆ. ಹಾಗಾಗಿ ನೀವು ಆಂಗ್ಲ ಮಾಧ್ಯಮದಲ್ಲೂ ಕಲಿಬೋದು, ಕನ್ನಡ ಮಾಧ್ಯಮದಲ್ಲೂ ಕಲಿಬೋದು, ಎರಡೂ ಅವಕಾಶಗಳು ಸಹ ಅಲ್ಲಿ ಇರ್ತದೆ. ಇದು ಉಚಿತವಾಗಿ, ಸಂಪೂರ್ಣವಾಗಿ ಉಚಿತವಾಗಿ ನಿಮಗೆ ದೊರೀತಕ್ಕಂತಹ ಒಂದು ಅವಕಾಶ ಇದೆ. ಈ ಒಂದು ಪ್ರವೇಶ ಪರೀಕ್ಷೆ ಏನಿದೆಯಲ್ಲ, ಪ್ರವೇಶ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆಯ ವಿನ್ಯಾಸ ಹೇಗಿರುತ್ತೆ ಅಂತಂದರೆ, ಕೇವಲ ಒಂದೇ ಒಂದು ಪ್ರಶ್ನೆ ಪತ್ರಿಕೆ ಮಾತ್ರ ಇರ್ತದೆ. ಐದು ವಿಷಯಗಳಿಗೆ ಸಂಬಂಧಪಟ್ಟಂತೆ ನೂರು ಬಹು ಆಯ್ಕೆ ಪ್ರಶ್ನೆಗಳಿರ್ತವೆ. ಸೊ ಬಹು ಆಯ್ಕೆ ಪ್ರಶ್ನೆಗಳು ಅಂದರೆ M C Q, multiple choice question ಅಂತ ಕರಿತೇವೆ ನಾವು. ಒಂದು ಪ್ರಶ್ನೆಗೆ ನಾಲ್ಕು ಉತ್ತರ ಇರ್ತದೆ, ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೀತಕ್ಕಂಥದ್ದು ಇರ್ತದೆ. ಇನ್ನು ಈ ಒಂದು ಇದರಲ್ಲಿ ಎಷ್ಟು ವಿಷಯಗಳನ್ನು ಒಳಗೊಂಡಿರ್ತದಪ್ಪ ಅಂದರೆ ಕನ್ನಡ, ಇಂಗ್ಲೀಷ್, ಗಣಿತ, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನದ ಪ್ರಶ್ನೆಗಳನ್ನು ಇಲ್ಲಿ ಒಳಗೊಂಡಿರ್ತದೆ. ಪ್ರತಿ ಭಾಗ ವಿಭಾಗಕ್ಕೆ ಇಪ್ಪತ್ತು ಪ್ರಶ್ನೆಗಳಿರ್ತವೆ. ಒಟ್ಟು ನೂರು ಅಂಕಗಳಿಗೆ ಪ್ರಶ್ನೆ ಇದನ್ನು ಪರೀಕ್ಷೆಯನ್ನು ನಡೆಸಲಾಗ್ತದೆ. ಅಥವಾ ಪ್ರಶ್ನೆ ಪತ್ರಿಕೆಯ ವಿಧಾನ ಏನೇ ಚೇಂಜ್ ಆದರೂ ಸಹ ಇಲ್ಲಿ ಈ ಐದು ವಿಷಯಗಳನ್ನು ಒಳಗೊಂಡಂಥದ್ದಿರ್ತದೆ. ಇದು ಐದನೇ ತರಗತಿಗೆ ನೀವೀಗ ಆಲ್ರೆಡಿ ಏನು ಕಲ್ತಿದ್ದೀರಲ್ಲ ಆ ವಿಷಯಕ್ಕೆ ಸಂಬಂಧಪಟ್ಟಂತಹ ವಿಷಯಗಳ ಇಲ್ಲಿ ಹೆಚ್ಚಾಗಿ ಇರ್ತಕ್ಕಂಥದ್ದು. ಇನ್ನು ಪರೀಕ್ಷೆಗೆ ನಿಗದಿಪಡಿಸಿರ್ತಕ್ಕಂತಹ ಸಮಯ ಎಷ್ಟಪ್ಪ ಅಂತಂದರೆ, ಪರೀಕ್ಷೆ ಈಗ ಒಂಬತ್ತನೇ ತಾರೀಕು ಸ್ಟಾರ್ಟ್ ಆಗ್ತಾ ಇದೆ. ಒಟ್ಟು ಪ್ರಶ್ನೆಗಳು ನೂರು, ನಿಗದಿಪಡಿಸಿರುವಂತಹ ಸಮಯ ನೂರ ಇಪ್ಪತ್ತು ನಿಮಿಷಗಳು, ಎರಡು ಗಂಟೆಗಳ ಕಾಲವನ್ನು ಇಲ್ಲಿ ಪರೀಕ್ಷೆಯನ್ನು ನಡೆಸಲಿಕ್ಕಿರ್ತದೆ. ಪ್ರತಿ ಪ್ರಶ್ನೆಗೆ ಒಂದು ಅಂಕದಂತೆ ಒಟ್ಟು ನೂರು ಅಂಕಗಳಿಗೆ ಪರೀಕ್ಷೆ ಇರ್ತದೆ.
ಇನ್ನು ಈ ಒಂದು ಪರೀಕ್ಷೆಗೆ ನೀವು ಕೋಚಿಂಗನ್ನು ತಗೋಬೇಕು, ಚೆನ್ನಾಗಿ ಪರೀಕ್ಷೆಯನ್ನು ಬರೀಬೇಕು, ಆಯ್ಕೆ ಆಗಬೇಕು ಅಂತಂದರೆ ಇಲ್ಲಿ ನಿಮಗೆ ಆನ್ಲೈನ್ ಮತ್ತು ಆಫ್ಲೈನ್ ಕೋಚಿಂಗನ್ನು ಕಲರವ ಟ್ಯುಟೋರಿಯಲ್ಸ್ನಿಂದ ಒದಗಿಸಲಾಗ್ತಾ ಇದೆ. ಸೊ ಈ ಒಂದು ಕೋಚಿಂಗ್ ಕ್ಲಾಸ್ಗೆ ಯಾರು ಸೇರ್ಕೊತಿರೋ ಅವರಿಗೆ ಏನೇನು ಅನುಕೂಲಗಳಿದೆಯಪ್ಪ ಅಂದರೆ, ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ಹೇಗೆ ಗಳಿಸ್ಬೋದು ಅನ್ನೋದಕ್ಕೆ ಇಲ್ಲಿ ಮಾರ್ಗದರ್ಶನ ಮಾಡಲಾಗ್ತದೆ. ಜೊತೆಗೆ ಬಹು ಆಯ್ಕೆ ಪ್ರಶ್ನೆಗಳನ್ನು ಹೇಗೆ ವೇಗವಾಗಿ ಬಿಡಿಸಬೇಕು, ಸರಿಯಾದ ಉತ್ತರವನ್ನು ಹೇಗೆ ಗುರುತಿಸಬೇಕು ಅಂತಕ್ಕಂಥದ್ದನ್ನು ಇಲ್ಲಿ ಕಲಿಸಲಾಗ್ತದೆ. ಪರೀಕ್ಷಾ ಅವಧಿಯಲ್ಲಿ ಯಾವುದೇ ಪ್ರಶ್ನೆಯನ್ನು ಬಿಡದಂತೆ ಎಲ್ಲ ಪ್ರಶ್ನೆಗಳನ್ನು ಹೇಗೆ ಉತ್ತರಿಸೋದಕ್ಕೆ ಸಾಧ್ಯ ಅನ್ನೋದನ್ನು ಕಲಿಸ್ಕೊಡ್ಲಾಗ್ತದೆ. ಪ್ರಶ್ನೆಗಳನ್ನು ಬಿಡಿಸುವಂತಹ ಸುಲಭ ವಿಧಾನಗಳ ಬಗ್ಗೆಯನ್ನು ತಿಳಿಸ್ಕೊಡ್ಲಾಗ್ತದೆ. ಸೊ ಜೊತೆಗೆ ಪ್ರತಿ ವಿಭಾಗದಲ್ಲಿ ಯಾವ ಯಾವ ವಿಷಯಗಳನ್ನು ಅಭ್ಯಾಸ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ಲಾಗ್ತದೆ. ಮತ್ತು ಗಣಿತದ ವಿಷಯದಲ್ಲಿ ಲೆಕ್ಕವನ್ನು ಬಿಡಿಸ್ತಕ್ಕಂತಹ ಸುಲಭ ವಿಧಾನಗಳ ಬಗ್ಗೆ ಕೋಚಿಂಗನ್ನು ನೀಡಲಾಗ್ತದೆ. ಇನ್ನು ಪರೀಕ್ಷಾ ಸಮಯದಲ್ಲಿ ನಿರ್ವಹಣೆಯನ್ನು, ಸಮಯ ನಿರ್ವಹಣೆಯನ್ನು ಹೇಗೆ ಮಾಡೋದು, ಇನ್ ಟೈಮಲ್ಲಿ ಎಲ್ಲ ಕ್ವಶನ್ಸನ್ನು ಆನ್ಸರ್ ಹೇಗೆ ಮಾಡೋದು, ಇದರ ಬಗ್ಗೆ ಈ ಒಂದು ಆನ್ಲೈನ್ ಅಥವಾ ಆಫ್ಲೈನ್ ಕ್ಲಾಸ್ ಕೋಚಿಂಗಲ್ಲಿ ತಿಳಿಸ್ಕೊಡ್ಲಾಗ್ತದೆ ನಿಮಗೆ. ಸೊ ಯಾವ್ಯಾವ ವಿಷಯಗಳ ಬಗ್ಗೆ ಕೋಚಿಂಗ್ ನೀಡಲಾಗ್ತದೆ? ಕನ್ನಡ, ಇಂಗ್ಲೀಷ್, ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ, ಈ ಎಲ್ಲ ವಿಷಯಗಳ ಬಗ್ಗೆಯೂ ಸಹ ಕೋಚಿಂಗನ್ನು ನಿಮಗೆ ನೀಡಲಾಗ್ತದೆ. ಇನ್ನು ಕೋಚಿಂಗ್ ಕ್ಲಾಸ್ನ ವಿವರವನ್ನು ನೋಡೋಣ. ಕೋಚಿಂಗ್ ಈ ಒಂದು ಕೋಚಿಂಗ್ ಕ್ಲಾಸ್ನ ಅವಧಿ ನಲವತ್ತು ಅವಧಿಗಳು, ನಲವತ್ತು ಪೀರಿಯಡ್ಗಳ ಕ್ಲಾಸ್ ನಡೀತದೆ. ಸಮಯ ಬೆಳಗ್ಗೆ ಆರು ಮೂವತ್ತರಿಂದ ಏಳು ಮೂವತ್ತು, ಸಂಜೆ ಏಳು ಗಂಟೆಯಿಂದ ಎಂಟು ಗಂಟೆವರೆಗೆ ಈ ಒಂದು ಕೋಚಿಂಗ್ ಕ್ಲಾಸ್ನ ಅವಧಿ ಇರ್ತದೆ. ಈ ಸಮಯ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಕ್ಕಂಥ ಒಂದು ಸಾಧ್ಯತೆ ಇರ್ತದೆ. ಸೊ ನೀವು ಜಾಯಿನ್ ಆದಮೇಲೆ ನಿಮಗೆ ಆ ವಿಷಯವನ್ನು ತಿಳಿಸ್ಕೊಡ್ಲಾಗ್ತದೆ. ಇನ್ನು ಕೋಚಿಂಗ್ನ ವಿಧ ಆನ್ಲೈನ್, ಆಫ್ಲೈನ್ ಎರಡೂ ಸಹ ಇರ್ತದೆ. ಅಲ್ಲಿ ನಮಗೆ ಅವಧಿ, ಆ ಅವಧಿಯನ್ನು ನಮಗೆ ಅವಶ್ಯಕತೆ ಇರ್ತಕ್ಕಂತಹ ಅವಧಿಯನ್ನು ಬದಲಾವಣೆ ಮಾಡಿಕೊಂಡು ಇನ್ನೂ ಹೆಚ್ಚಿಗೆ ಮಾಡ್ಕೊಳ್ತಕ್ಕಂಥ ಒಂದು ಸಾಧ್ಯತೆ ಇದೆ. ಯಾಕೆ ಅಂದರೆ ಪರೀಕ್ಷೆಗೆ ಕೇವಲ ಕಡಿಮೆ ಅವಧಿ ಸಿಗ್ತಾ ಇರ್ತಕ್ಕಂಥದ್ದು, ಕೇವಲ ಇಪ್ಪತ್ತು ದಿವಸಗಳು ಮಾತ್ರ ಸಿಗೋದ್ರಿಂದ ಅವಧಿಯನ್ನು ಹೆಚ್ಚಿಗೆ ಮಾಡಿಕೊಳ್ತಕ್ಕಂಥ ಅವಕಾಶಗಳು ಸಹ ಇದೆ. ಇನ್ನು ಇನ್ನು ಕೋಚಿಂಗನ್ನು ನೀಡ್ತಕ್ಕಂಥದ್ದು ಕನ್ನಡ ಮತ್ತು ಇಂಗ್ಲೀಷ್, ನೀವು ಯಾವ ಮಾಧ್ಯಮದಲ್ಲಿ ಕಲ್ತಿರ್ತೀರೋ ಅದೇ ಮಾಧ್ಯಮದಲ್ಲಿ ನಿಮಗೆ ನೀಡಲಾಗ್ತದೆ. ಸೊ ಇನ್ನು ಈ ಒಂದು ಕೋಚಿಂಗಿಗೆ ಅತಿ ಕಡಿಮೆ ಫೀಸನ್ನು ಭರಿಸ್ತಾ ಇದ್ದಾರೆ ಕಲರವ ಟ್ಯುಟೋರಿಯಲ್ಸಿಂದ. ಕೇವಲ ಒಂದು ಸಾವಿರ ರೂಪಾಯಿಗಳನ್ನು ಮಾತ್ರ ತೆಗೆದುಕೊಂಡು ಸೊ ಈ ಒಂದು ಪರೀಕ್ಷೆಗೆ ಕೋಚಿಂಗನ್ನು ನೀಡ್ತಾ ಇದ್ದಾರೆ. ಇನ್ನು ಪ್ರಾರಂಭದ ದಿನಾಂಕ ಇಪ್ಪತ್ತನೇ ತಾರೀಕಿನಿಂದ ಈ ಒಂದು ಕೋಚಿಂಗ್ ಪ್ರಾರಂಭ ಆಗ್ತಾ ಇದೆ. ಆನ್ಲೈನಲ್ಲಿ ಜಾಯ್ನ್ ಆಗೋರು ಯಾವುದೇ ಸ್ಥಳದಿಂದ, ಇಡೀ ರಾಜ್ಯದಲ್ಲಿ ನೀವು ಯಾವುದೇ ಜಿಲ್ಲೆನಲ್ಲಿರಲಿ ಅಲ್ಲಿಂದ ಕೋಚಿಂಗನ್ನು ಪಡಿಬಹುದು. ಯಾಕೆಂದರೆ ಆನ್ಲೈನ್ ಕ್ಲಾಸ್ನಿಂದಲೇ ಅತಿ ಹೆಚ್ಚು ಟಾಪರ್ಸ್ಗಳನ್ನು ಕೊಡ್ತಾ ಇರತಕ್ಕಂತಹ ಸಂಸ್ಥೆ Kalarava Tutorials. ಹಾಗಾಗಿ ನೀವು ಇಲ್ಲಿಗೆ ಬಂದು ಜಾಯ್ನ್ ಆಗಬೇಕಂತಿಲ್ಲ, ಚಿತ್ರದುರ್ಗದಲ್ಲಿ ಇರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಆಫ್ಲೈನ್ ಕೋಚಿಂಗ್ನ ಅವಕಾಶ ಇದೆ. ಸೊ ಇನ್ನು ಹೊರಗಿಂದ ಇರ ಬರ್ತಕ್ಕಂಥವ್ರು ಯಾರಿದ್ದಾರೋ ಅವರಿಗೆ ಆನ್ಲೈನ್ನ ಕೋಚಿಂಗ್ನ ಅವಕ ಇದು ಅನುಕೂಲಗಳು ಸಹ ಇದೆ. ಸೊ ಇದರ ಬಗ್ಗೆ ನೀವು ಮಾಹಿತಿಯನ್ನು ಪಡಿಬೋದು. ಸೊ ಈ ಒಂದು ಕೋಚಿಂಗ್ ಕ್ಲಾಸ್ಗೆ ಜಾಯಿನ್ ಆಗಬೇಕು ಅಂದರೆ ಈ ಒಂದು ಗೂಗಲ್ ಫಾರಮನ್ನು ಫಿಲ್ ಮಾಡಿರಿ, ಈ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿರಿ, ಅದರಲ್ಲಿರ್ತಕ್ಕಂತಹ ವಿವರಗಳನ್ನು ತುಂಬಿದರೆ Kalarava Tutorials ನಿಮ್ಮಿಂದ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ಇನ್ನು ವಾಟ್ಸಾಪ್ ಗ್ರೂಪ್ಗೆ ಜಾಯಿನ್ ಆಗಬೇಕು ಅಂದರೆ ಪ್ರತಿಷ್ಠಿತ ಶಾಲೆಗಳ ಪ್ರವೇಶ ಪರೀಕ್ಷೆಯ ವಾಟ್ಸಾಪ್ ಗ್ರೂಪನ್ನು ಮಾಡಿದ್ದೀವಿ. ಅದಕ್ಕೆ ಜಾಯಿನ್ ಆಗಬೇಕು ಅಂದರೆ ಈ ಒಂದು ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿ ನೀವು ಈ ಒಂದು ವಾಟ್ಸಾಪ್ ಗ್ರೂಪ್ಗೆ ಜಾಯಿನ್ ಆಗ್ಬೋದು. ಇನ್ನು ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ನೀವು ಇಲ್ಲಿರ್ತಕ್ಕಂಥ ಫೋನ್ ನಂಬರ್ಗಳು ನಾಲ್ಕು ಫೋನ್ ನಂಬರ್ ಇದ್ದಾವೆ. ಈ ನಾಲ್ಕು ಫೋನ್ ನಂಬರಲ್ಲಿ ಯಾವುದಾದ್ರೂ ಒಂದು ಫೋನ್ ನಂಬರ್ಗೆ ಕರೆ ಮಾಡಿ ನೀವು ವಿಷಯವನ್ನು ತಿಳ್ಕೊಬೋದು. ಕೋಚಿಂಗ್ ಕ್ಲಾಸ್ನ ಬಗ್ಗೆ ವಿಷಯವನ್ನು ತಿಳ್ಕೊಬೋದು, ಪ್ರತಿಷ್ಠಿತ ಶಾಲೆಗಳ ಪ್ರವೇಶ ಪರೀಕ್ಷೆಯ ಬಗ್ಗೆ ಸು ಕೂಡ ವಿಷಯವನ್ನು ತಿಳ್ಕೊಬೋದು. ಈ ಒಂದು ವಿಷಯವನ್ನು ತಿಳ್ಕೊಂಡು ಅತಿ ಹೆಚ್ಚಿನ ಅಂಕಗಳನ್ನು ಗಳಿಸಿ ಈ ಒಂದು ಪ್ರವೇಶ ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸೋದರ ಮೂಲಕ ಆಯ್ಕೆಯಾಗಿ ನಿಮ್ಮ ಒಂದು ಲೈಫನ್ನು ಉತ್ತಮವಾದಂತಹ ರೀತಿಯಲ್ಲಿ ರೂಪಿಸ್ಕೊಳ್ತೀರಾ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ನಿಮಗೆಲ್ಲರಿಗೂ ಸಹ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.